ಆರ್ಡರ್ ಆಗಿಲ್ಲ ಇನ್ನ ಆರ್ಡರ್ ಮಾಡ್ಲಿಲ್ಲ ಯಾರಕ್ಕಪ್ಪ ಅಂತ ಲೈವ್ ಬಳಿತದ ಎಂಟು ವರ್ಷದಿಂದ ತಿರುಗಿ ತಿನ್ಗಿ ಸಾಕಾಗ ಇವತ್ತು ನಾಳೆ ಎಷ್ಟು ವಯಸ್ಸಿ ನನ್ಗೆ ಎಪ್ಪತ್ತ ಮೂರು ಬದುಕಿರ್ಬೋದು ಇನ್ನು ಮೂರು ವರ್ಷ ಇತ ಸ ಕೊಡೋದು ಅಷ್ಟೇ ಅಷ್ಟೇ ಕೊಡೋದಿಲ್ಲ ಅದನ್ನೇ ಕೇಳ್ಬಿಡಿ ಕೊಡ್ತೀರಾ ಇಜ್ಬೆ ಅಷ್ಟೇ ಹೇಳಿದ್ರೆ ಏನೇನೋ ಹೇಳ್ತಾರೆ ಇದು ಎಂಟು ವರ್ಷ ಆಗಿದೆ ಇನ್ನೆಷ್ಟು ವರ್ಷ ಬೇಕು ಕೇಳ್ಬಿಡಿ ಎಪ್ಪತ್ ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಎಂಟು ವರ್ಷ ಆಗಿದೆ ಇನ್ನೆಷ್ಟು ವರ್ಷ ಬೇಕು ಸ್ವಾಮಿ ಅಂತ ಕೇಳ್ಬಿಡಿ ಕೇಳ್ಬಿಡಿ ಒಂದ್ ಮಾತು ನಮ್ಗೆ ಸತ್ತೋಗೋದು ಕೊಟ್ಬಿಡಿ ನಾಳೆ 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 ನಮ್ಗೆ ಆರ್ಡರ್ ಮಾಡ್ಕೊಡಿ ಸ್ವಾಮಿ ಎಂಟು ವರ್ಷ ಆಗಿದೆ ಇನ್ನೂ ಆಗಿಲ್ಲ ಇನ್ನು ಎಷ್ಟು ವರ್ಷ ಬೇಕು ನಿಮ್ಗೆ ಸರ್ ನಾನು ಕೇಳಿ ಸರ್ ಸುಮ್ಮನೆ ಸಾರಿಸಬೇಡಿ ಸರ್ ನೀವು ಸಾರಿಸೋ ಉತ್ತರ ಕೇಳಕ್ಕೆ ನಾನು ಅಲ್ಲಿ ರಿವ್ಯೂ ಮೀಟಿಂಗ್ ಅಲ್ಲಿ ಡಿಸ್ಟ್ರಿಕ್ಟ್ ಆಫೀಸ್ ಆಫ್ ಬೆಂಗ್ಳೂರಲ್ಲಿ ಸಾರ್ಸೋ ಸಾರಿಸೋ ಉತ್ತರ ಈಗ ಅವ್ರದ್ದು ಕೇಳ್ತಾ ಇದ್ದೀನಿ ಇನ್ನು ಎಷ್ಟು ವರ್ಷ ಬೇಕು ಎಷ್ಟು ಈಗ ಆತನ ಇನ್ನೊಂದು ಎರಡು ಮೂರು ವರ್ಷ ಬದುಕಿರ್ತೀನಿ ಅಂತ ಹೇಳ್ತಾರೆ ಅಲ್ಲಿವರೆಗೂ ಕೊಡೋದಿಲ್ವಾ ಎಂಟು ವರ್ಷದಿಂದ ಹೇಳ್ದಿದೀರ ಹಂಗಾದ್ರೆ ಖಂಡಿತ ಮಾಡೋ ನನ್ ಮಗ ಜಗಳ ಜಗಳಾಯ್ತಾವ್ಬಿಟ್ಟು ಬಿಟ್ಟು ಹೋಗೋ ನೀನ್ ಏನು ಮಾಡಿಸ್ಕೊಳ್ಳಿಲ್ಲ ಅಂತ ಫೈಲೇ ತೆಗೆಯ್ರು ನಾವು ಇವ್ರ ಫೈಲೇ ತೆಗೆಯೋರು ಹುಡುಕಿ ಹೋಗಿ ಒಂದು ಫೈಲೇ ತಗೊಂಡ್ ಮಾಡ್ತಾನೆ ಇಲ್ಲ ಬೆಳಕ ನಾವು ಏನು